ನಮಸ್ಕಾರ ಸ್ನೇಹಿತರೆ, ಕನ್ನಡ ಮೂವಿ ಅಡ್ಡ ಚಾನಲ್ಗೆ ಸ್ವಾಗತ. ಕನ್ನಡ ಚಿತ್ರರಂಗದ ಕಿಚ್ಚ, ಅಭಿಮಾನಿಗಳ ಹೃದಯದ ಕಿಂಗ್ ಕಿಚ್ಚ ಸುದೀಪ್ ಅವರಿಂದ ಬಂದಿರುವ ಒಂದು ಭಾವುಕ ಸಂದೇಶ ಇಲ್ಲಿ ಎಲ್ಲರ ಮನಸ್ಸು ತಟ್ಟಿದೆ. ಈ ಗೆಲುವು ಕೆಲವರ ಪಡೆದಷ್ಟೇ ಅಲ್ಲ ಎನ್ನುವ ಒಂದು ಮಾತು ಮೂವತ್ತು ವರ್ಷಗಳ ಅವರ ವೃತ್ತಿ ಬದುಕಿನ ಅರ್ಥವನ್ನು ಹೇಳುತ್ತದೆ. ಹೌದು ಸ್ನೇಹಿತರೆ, ಕಿಚ್ಚ ಸುದೀಪ್ ಅವರು ಚಿತ್ರರಂಗಕ್ಕೆ ಕಾಲಿಟ್ಟು ಇಂದಿಗೆ ಮೂರು ದಶಕಗಳು ಕಳೆದಿವೆ. ಸುದೀಪ್ ಎಂದರೆ ಕೇವಲ ಒಬ್ಬ ನಾಯಕ ನಟ ಅಲ್ಲ, ಕನ್ನಡಕ್ಕೆ ಮಾತ್ರ ಸೀಮಿತವಾಗದ ತೆಲುಗು, ತಮಿಳು, ಹಿಂದಿ ಭಾಷೆಗಳಲ್ಲಿಯೂ ತಮ್ಮದೇ ಛಾಪು ಮೂಡಿಸಿದ ಬಹುಮುಖ ಪ್ರತಿಭೆ. ನಟ, ನಿರ್ದೇಶಕ, ನಿರ್ಮಾಪಕ, ಗಾಯಕ, ಕ್ರಿಕೆಟ್ ಪ್ಲೇಯರ್ ಮತ್ತು ದೇಶದ ಅತ್ಯುತ್ತಮ ನಿರೂಪಕರಲ್ಲಿ ಒಬ್ಬರು. ಇಂಥ ವ್ಯಕ್ತಿ ತಮ್ಮ ಮೂವತ್ತು ವರ್ಷದ ಪ್ರಯಾಣದಲ್ಲಿ ನೆನಪಿಸಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುದೀರ್ಘ ಮತ್ತು ಭಾವುಕ ಪತ್ರವನ್ನು ಹಂಚಿಕೊಂಡಿದ್ದಾರೆ. ಆ ಪತ್ರದಲ್ಲಿ ಸುದೀಪ್ ಹೇಳಿರುವ ಮಾತುಗಳು ಪ್ರತಿಯೊಬ್ಬ ಅಭಿಮಾನಿಯ ಕಣ್ಣಿನಲ್ಲಿ ನೀರು ತರಿಸುವಂತಿವೆ. ಈ ಸುಂದರವಾದ ಸಿನಿಮಾ ಜಗತ್ತಿನಲ್ಲಿ ಮೂರು ದಶಕಗಳು ಪಯಣದ ನಂತರ ಇಂದು ಇಲ್ಲಿ ನಿಂತಾಗ ನನ್ನ ಹೃದಯದ ತುಂಬಿ ಬಂದಿದೆ. ಕಣ್ಣಲ್ಲಿ ಕನಸು, ಮನದಲ್ಲಿ ಗೊಂದಲ, ಅತಿಯಾದ ಭರವಸೆ ಹೊತ್ತು ಹುಡುಗನಾಗಿದ್ದ ನಾನು ಇಂದು ಏನಾಗಿದ್ದೇನೋ, ಇದೆಲ್ಲವೂ ನಾನು ಊಹಿಸಿದ್ದಕ್ಕಿಂತ ದೊಡ್ಡದು. ಇದಕ್ಕೆಲ್ಲ ಏಕೈಕ ಕಾರಣ ಯಾರು ಗೊತ್ತಾ? ನೀವೇ ನನ್ನ ಅಭಿಮಾನಿ ದೇವರುಗಳು. ನೀವೇ ನನ್ನ ಶಕ್ತಿ, ನೀವೇ ನನ್ನ ಉಸಿರು ಎಂದು ಸುದೀಪ್ ಅವರು ಮನದಾಳದಿಂದ ಹೇಳುತ್ತಿದ್ದಾರೆ. ನಾನು ಇಂದಿಗೂ ಇಲ್ಲಿರಲು ಮುಖ್ಯ ಕಾರಣ ನೀವು. ಈ ಮೂವತ್ತು ವರ್ಷಗಳ ಸಾಧನೆ ನನ್ನೊಬ್ಬನದಲ್ಲ, ನನ್ನನ್ನು ನಂಬಿದ ಪ್ರತಿಯೊಬ್ಬ ಅಭಿಮಾನಿಯದ್ದು ಎಂದು ತಮ್ಮ ಎಲ್ಲಾ ಶ್ರೇಯಸ್ಸನ್ನು ಅಭಿಮಾನಿಗಳಿಗೆ ಅರ್ಪಿಸಿದ್ದಾರೆ. ಇನ್ನು ಸುದೀಪ್ ಹೇಳುತ್ತಾರೆ, ಸಿನಿಮಾ ಎಂದರೆ ಒಬ್ಬನ ಕೆಲಸವಲ್ಲ. ಒಂದು ಚಿತ್ರದ ಹಿಂದೆ ಹಲವಾರು ಕನಸುಗಳು, ಶ್ರಮ, ತ್ಯಾಗ ಇರುತ್ತದೆ. ತಮ್ಮ ಜೊತೆ ಕೆಲಸ ಮಾಡಿದ ನಿರ್ದೇಶಕ, ಬರಹಗಾರ, ನಿರ್ಮಾಪಕರು ಎಲ್ಲರನ್ನೂ ನೆನೆದು ಧನ್ಯವಾದ ಹೇಳಿದ್ದಾರೆ. ನನ್ನ ಸಾಮರ್ಥ್ಯವನ್ನು ಪರೀಕ್ಷಿಸಿ, ನನ್ನಿಂದ ಇನ್ನೂ ಹೆಚ್ಚು ನಿರೀಕ್ಷಿಸಿ, ನನ್ನನ್ನು ತಿದ್ದಿ ಬೆಳೆಸಿದ ನಿರ್ದೇಶಕರಿಗೆ ನನ್ನ ವಂದನೆ ಎಂದು ಹೇಳಿದ್ದಾರೆ. Light boys, cameraman, art department, costume designer, staff boys, editor ಅವರಿಗೆ, ತೆರೆಯ ಹಿಂದೆ ಬೆವರು ಸುರಿಸಿದ ಪ್ರತಿಯೊಬ್ಬರಿಗೂ ತಲೆಬಾಗಿದ್ದಾರೆ ಕಿಚ್ಚ ಸುದೀಪ್. ಮಾಧ್ಯಮದವರಿಗೂ ಧನ್ಯವಾದ ಹೇಳುತ್ತಾ, ನೀವು ನನ್ನನ್ನು ಧ್ವನಿಯಾದಿರಿ, ನನ್ನನ್ನು ಪ್ರಶ್ನಿಸಿದಿರಿ, ಸಂಭ್ರಮಿಸಿದಿರಿ, ನಾನು ಬೆಳೆಯಲು ಸಹಕರಿಸಿದಿರಿ ಎಂದಿದ್ದಾರೆ. ಇನ್ನು ಕನ್ನಡ ಚಿತ್ರರಂಗದ ಬಗ್ಗೆ ಮಾತನಾಡಿರುವ ಸುದೀಪ್, ನನಗೆ ಅಸ್ಮಿತೆ, ಹೆಮ್ಮೆ ಮತ್ತು ಆಸರೆ ನೀಡಿದ ತಾಯಿ ನೀನು. ಕನ್ನಡ ಚಿತ್ರರಂಗವನ್ನು ನಾನು ಸದಾ ಪೂಜಿಸುತ್ತೇನೆ ಎಂದು ಕನ್ನಡದ ಮೇಲಿನ ಪ್ರೀತಿಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ.
ಎಷ್ಟೇ ಭಾಷೆಗಳಲ್ಲಿ ನಟಿಸಿದರೂ, ಎಷ್ಟೇ ಎತ್ತರಕ್ಕೆ ಬೆಳೆದರೂ ಕನ್ನಡ ನಾಡು ಮತ್ತು ಕನ್ನಡ ಚಿತ್ರರಂಗವನ್ನೇ ನಾನು ಬೇರೆ ಎಂದು ಸ್ಪೆಷಲ್ ಆಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಕುಟುಂಬ ಮತ್ತು ಸ್ನೇಹಿತರಿಗೂ ಧನ್ಯವಾದ ಹೇಳುತ್ತಾ, ನನ್ನ ಕಾಲು ನೆಲದ ಮೇಲಿರುವಂತೆ ನೋಡಿಕೊಂಡಿರುವ ನೀವೇ ಎಂದು ಕೃತಜ್ಞತೆ ವ್ಯಕ್ತಪಡಿಸಿದ್ದಾರೆ. ಕೊನೆಯದಾಗಿ ಅತ್ಯಂತ ಭಾವುಕವಾದ ಮಾತು, ಈ ಮೂವತ್ತು ವರ್ಷಗಳು ನನಗೆ ಮಾನವೀಯತೆ ಕಲಿಸಿವೆ. ಸಿಕ್ಕ ಪ್ರತಿಯೊಂದು ಗೆಲುವು ಕೂಡ ಎರವಲು ಪಡೆದಷ್ಟೇ. ನಾನು ಇನ್ನಷ್ಟು ಕಠಿಣ ಪರಿಶ್ರಮ ಪಡುತ್ತೇನೆ. ಈ ಕಲೆಗೆ ಗೌರವ ಸಲ್ಲಿಸುತ್ತೇನೆ. ಸಿನಿಮಾ ನನಗೆ ಕೊಟ್ಟಿದ್ದನ್ನೆಲ್ಲ ಮರಳಿ ನೀಡುತ್ತೇನೆ ಎಂದು ಮಾತು ಕೊಟ್ಟಿದ್ದಾರೆ. ಇದು ಕೇವಲ ಒಂದು ಪತ್ರ ಅಲ್ಲ ಸ್ನೇಹಿತರೆ, ಇದು ಒಬ್ಬ ನಿಜವಾದ ಕಲಾವಿದನ ಹೃದಯದ ಮಾತು. ಮೂವತ್ತು ವರ್ಷಗಳ ಕಿಚ್ಚ ಸುದೀಪ್ ಪ್ರಯಾಣಕ್ಕೆ ನಾವೆಲ್ಲರೂ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸೋಣ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ಮುಂದಿನ ವಿಡಿಯೋಗೆ ಸಿಗೋಣ.